AKASHVANI DHARWAD.
ನಾಕೊಂದ್ಲ ನಾಲ್ಕು, ನಾಕೆರಡ್ಲ ಎಂಟು, ನಾಕೊಂದ್ಲ ನಾಲ್ಕು, ನಾಕೆರಡ್ಲ ಎಂಟು, ಇಷ್ಟೇ ಲೆಕ್ಕದ ನೆಂಟು, ಅಷ್ಟೇ ಲೆಕ್ಕದ ನಂಟು.
ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಧಾರವಾಡದ ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ವೀರಣ್ಣ ಬೋಳಿಶೆಟ್ಟಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಅಷ್ಟೇ ಲೆಕ್ಕದ ನಂಟು.
ಗಣಿತ ವಿಷಯ ಎಷ್ಟೋ ಜನರಿಗೆ ಕಬ್ಬಿಣದ ಕಡಲೆಯೇ ಆಗಿದೆ. ನೋಡಿ ಕಲಿತು ಮಾಡಿ ತಿಳಿದಾಗಲೇ ಗಣಿತದ ಅರ್ಥವಾಗಲು ಸಾಧ್ಯ. ಗಣಿತ ವಿಷಯ, ಅದರಲ್ಲೂ ಭೂಮಿತಿಯ ಆಕೃತಿಗಳ ಪ್ರಕೃತಿ ಮಾಡಿ ಆ ಮಾಡೆಲ್ಗಳ ಮುಖಾಂತರ ಗಣಿತ ಅಭ್ಯಸಿಸುವುದು ಆಸಕ್ತಿ ಕೆರಳಿಸುತ್ತದೆ. ಯಾವುದೇ ಸಮಸ್ಯೆಗೆ ಚಿತ್ರಗಳ ಮುಖಾಂತರ ಉತ್ತರ ಪಡೆಯುವುದು, ಹೊಸ ಹೊಸ ಚಟುವಟಿಕೆಗಳನ್ನು ಮಾಡುತ್ತಾ ಆನಂದಿಸುವ ಸ್ಥಳವೇ ಗಣಿತ ಪ್ರಯೋಗಾಲಯ. ಅಂತಹ ವಿಶಿಷ್ಟ ಪ್ರಯೋಗಾಲಯ ಅಭಿವೃದ್ಧಿಪಡಿಸಿದ ಶ್ರೇಯಸ್ಸು ಧಾರವಾಡದ ಪ್ರಾದೇಶಿಕ ವಿಜ್ಞಾನ ಕೇಂದ್ರದ್ದು. ಇಂತಹ ಪ್ರಯೋಗಾಲಯದಲ್ಲಿ ಶಾಲಾ ಕಾಲೇಜುಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಹುಟ್ಟುಹಾಕಿ ಗಣಿತ ಸರಳವಾಗಿ ಮಕ್ಕಳಿಗೆ ತಿಳಿಸುವಂತೆ ಮಾಡುವುದು ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ನಿರ್ದೇಶಕ ಡಾಕ್ಟರ್ ವೀರಣ್ಣ ಬೋಳಿಶೆಟ್ಟಿ ಅವರ ಅಭಿಲಾಷೆ. ಆಕಾಶವಾಣಿಯ ಸಹಯೋಗದಲ್ಲಿ ಹೊಸ ಸರಣಿ ಆರಂಭಿಸಲಾಗಿದೆ. ಬನ್ನಿ, ಡಾಕ್ಟರ್ ವೀರಣ್ಣ ಬೋಳಿಶೆಟ್ಟಿ ಅವರೊಡನೆ ಸಂದರ್ಶನದಲ್ಲಿ ಗಣಿತದ ಆಸಕ್ತಿಕರ ವಿಷಯಗಳನ್ನು ತಿಳಿದುಕೊಳ್ಳೋಣ.
ಆತ್ಮೀಯ ಕೇಳುಗರೆ, ಗಣಿತ ಕಬ್ಬಿಣದ ಕಡಲೆ ಅಂತೇಳಿ ಬಹಳ ಜನ ಭಾವಿಸ್ಕೊಂಡಿದ್ದಾರೆ. ಹೀಗಾಗಿ ಗಣಿತದ ಒಂದು ಭಯಕ್ಕೂ ಕಲಾ ವಿಷಯಕ್ಕೆ ತಮ್ಮನ್ನು ತಾವು ಹೆಚ್ಚಿಗೆ ಸಮರ್ಪಿಸ್ಕೊಳ್ತಾರೆ. ಆದರೆ ಪ್ರತಿಯೊಂದರಲ್ಲಿಯೂ ಕೂಡ ಗಣಿತ ಇದೆ. ಗಣಿತ ಅದು ಖಂಡಿತವಾಗಿ ಕೂಡ ಕರಾರುವಾಕ ಜೀವನಕ್ಕಾಗಿ ಬೇಕೇ ಬೇಕು ಅನ್ನೋದು ಎಲ್ಲ ತಜ್ಞರ ಅಭಿಪ್ರಾಯ. ವಿಶೇಷವಾಗಿ ಒಂದು ಗಣಿತ ಯಾಕೆ ಕಬ್ಬಿಣದ ಕಡಲೆ ಆಗ್ತದೆ ಅಂದ್ರೆ, ನಾವು ಅದನ್ನು ನೋಡಿ ಕಲಿಯುವುದಿಲ್ಲ, ಆಮೇಲೆ ಮಾಡಿ ತಿಳಿಯೋದಿಲ್ಲ. ಗಣಿತ ಅಂದ್ರೆ ನೋಡಿ ಕಲಿ ಮಾಡಿ ತಿಳಿ. ಆ ನಿಟ್ಟಿನೊಳಗ ಇವತ್ತ ವಿಶೇಷವಾಗಿ ಮಕ್ಕಳಿಗೆ ಅಥವಾ ಶಾಲಾ ವಿದ್ಯಾರ್ಥಿಗಳಿಗೆ ಗಣಿತದೊಳಗ ಜಾಮೆಟ್ರಿ ಅಂದ್ರೆ ಅಂದ್ರೆ ಭೂಮಿತಿ ಅಂದ್ರೆ ಬಹಳ ಕಷ್ಟದ ವಿಷಯ. ಅಲ್ಲಿರುವಂಥ ತ್ರಿಭುಜ, ಆಯತ, ವೃತ್ತ, ಚತುರ್ಭುಜ, ಮತ್ತೆ ಇಂಟಿಗ್ರೇಷನ್, ಟ್ರಿಗ್ನೋಮೆಟ್ರಿ ಅಂದ್ರೆ ಕೆಲವೊಂದಿಷ್ಟು ವಿಷಯಗಳಲ್ಲಿ ಪ್ಯಾರಾಬೋಲಾ, ಆಮೇಲೆ ಎಲಿಪ್ಸ್, ಇವೆಲ್ಲ ವಿಷಯಗಳು ಒಂದಕ್ಕೊಂದು ಸಾಕಷ್ಟು ಅವರಿಗೆ ಅನುಮಾನಗಳನ್ನು ಹುಟ್ಟಿ ಹಾಕ್ತವೆ. ಹೀಗಾಗಿ ಆ ಒಂದು ಥೇರಮ್ ಅನ್ನ, ಒಂದು ಸಮಸ್ಯೆಯನ್ನು ಬಿಡಿಸಲಿಕ್ಕೆ ಸಾಕಷ್ಟು ತೊಂದರೆಗಳನ್ನ ಎದುರಿಸ್ತಿರ್ತಾರೆ. ಆ ನಿಟ್ಟಿನೊಳಗ ಇವತ್ತು ಒಂದು ಧಾರವಾಡದ ಪ್ರಾದೇಶಿಕ ವಿಜ್ಞಾನ ಕೇಂದ್ರದೊಳಗ ಗಣಿತವನ್ನ ಸರಳೀಕರಣ ಮಾಡುವಂತ ಒಂದು ಪ್ರಯತ್ನ ಮಾಡಲಾಗ್ತಾ ಇದೆ. ಅದಕ್ಕಾಗಿ ಅಲ್ಲಿಯ ಒಂದು ಈ ಮೂಲಭೂತ ಒಂದು ಬದಲಾವಣೆಗೆ ಕಾರಣೀಕರ್ತರಾಗಿರುವಂತಹ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ವೀರಣ್ಣ ಬೋಳಿಶೆಟ್ಟಿ ಅವರಿದ್ದಾರೆ. ಅವರು ನಮ್ಮ ಜೊತೆಗೆ ಸ್ಟುಡಿಯೋದಲ್ಲಿದ್ದಾರೆ. ಅದನ್ನ ಒಂದು ಗಣಿತವನ್ನು ಸರಳೀಕರಣ ಮಾಡೋಣ, ಗಣಿತವನ್ನ ನೋಡಿ ಕಲಿ ಮಾಡಿ ತಿಳಿ, ಗಣಿತವು ಸರಳವಾಗಿದೆ, ಇದು ಪ್ರಯೋಗಾಲಯದ ಮೂಲಕ ಅಲ್ಲಿರುವಂತಹ ಒಂದು ಚೌಕಟ್ಟುಗಳು ಅಥವಾ ಆಯತ ಇರ್ಬೋದು, ಅಂದ್ರೆ ಚತುರ್ಭುಜ ಇರ್ಬೋದು, ಪ್ಯಾರಾಬೋಲ ಇರ್ಬೋದು, ಆಮೇಲೆ ಅಲ್ಲಿ ಒಂದು ಲೆಕ್ಕವನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಕೂಡ ಚಿತ್ರಗಳ ಮುಖಾಂತರ ಮಾಡಿ ತೋರಿಸಿದ್ದಾರೆ. ಅದನ್ನ ಇವತ್ತು ನಮ್ಮ ಜೊತೆಗೆ ಚರ್ಚೆ ಮಾಡೋರಿದ್ದಾರೆ. ಒಟ್ಟಾರೆ ಗಣಿತವನ್ನ ಖಂಡಿತವಾಗಿ ಕೂಡ ನಾವು ಪ್ರಯೋಗಾಲಯ ಮೂಲಕ ಕಲಿಯಬಹುದು ಅನ್ನೋದನ್ನ ಸಿದ್ಧ ಮಾಡಿ ತೋರಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ವಿಜ್ಞಾನ ಕೇಂದ್ರದ ನಿರ್ದೇಶಕರಾಗಿರುವಂತಹ ನಮ್ಮ ಹೆಮ್ಮೆಯ ಡಾಕ್ಟರ್ ವೀರಣ್ಣ ಬೋಳಿಶೆಟ್ಟಿ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಡಾಕ್ಟರ್ ವೀರಣ್ಣ ಬೋಳಿಶೆಟ್ಟಿ ಅವರೇ, ನಿಮಗೆ ನಮ್ಮ ಆಕಾಶವಾಣಿಗೆ ಸ್ವಾಗತ. ನಿಮಗೆ ಮೊಟ್ಟ ಮೊದಲನೇ ಅಭಿನಂದನೆ ಸಲ್ಲಿಸ್ತೀವಿ. ಪ್ರಾಯೋಜಕರ ಒಂದು ನೆರವಿನೊಂದಿಗೆ ಈ ಕಾರ್ಯಕ್ರಮದ ಒಂದು ಸರಣಿಯನ್ನು ಮಾಡಲಿಕ್ಕೆ ನಾವು ಉದ್ದೇಶಿಸಿದ್ದೇವೆ. ಈ ಗಣಿತದ ಪ್ರಯೋಗಾಲಯ ಅಂದ್ರೆ ಏನು, ಈ ಕುರಿತಂತೆ ಪ್ರಪ್ರಥಮವಾಗಿ ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ಹಂಚಿಕೊಳ್ಬೋದಾ ಡಾಕ್ಟರ್ ವೀರಣ್ಣ ಬೋಳಿಶೆಟ್ಟಿ ಅವರೇ?
ಹಾಂ, ನಮಸ್ಕಾರ ಸರ್. ಈಗ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಮತ್ತು ಜನಸಾಮಾನ್ಯರಿಗೆ ಗಣಿತನ ನಾವು ನಿತ್ಯ ಜೀವನದಲ್ಲಿ ಯಾವ ರೀತಿ ಅದನ್ನು ಉಪಯೋಗಿಸ್ಕೋಬೇಕು, ದಿನನಿತ್ಯದ ಸನ್ನಿವೇಶಗಳಲ್ಲಿ ಹೇಗೆ ಬಳಸ್ಕೋಬೇಕು ಮತ್ತು ಗಣಿತ ನಮ್ಮಲ್ಲಿ ತಾರ್ಕಿಕತೆ, ಅಮೂರ್ತತೆ ಮತ್ತು ಕಲ್ಪನಾಶಕ್ತಿಯನ್ನು ಬೆಳೆಸ್ತತಿ ಅಂತ ನಾವು ಹೇಳ್ತೀವಿ. ಅದನ್ನು ನಾವು ಪ್ರಾಥಮಿಕ ಹಂತ ಮತ್ತು ಸೆಕೆಂಡರಿ ಹಂತದಲ್ಲಿ ಮಕ್ಕಳಿಗೆ ಆ ಒಂದು ಅಮೂರ್ತತೆ ಮತ್ತು ಕಲ್ಪನಾಶಕ್ತಿಯನ್ನು ಹೇಗೆ ಬೆಳೆಸೋದು, ಆಮೇಲೆ ಚಿಂತನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಪ್ರಯೋಗಾಲಯ ಮೂಲಕ ನಾವು ಬಹಳ ದಿನಗಳವರೆಗೆ ನೆನಪುಳಿಯುವ ರೀತಿಯಲ್ಲಿ ನಾವು ಮಾಡಬೇಕಾಗ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ವರ್ಷಗಳಿಂದ ನಾವು ನೋಡ್ತಾ ಇರೋದು ಚಾಕ್ ಪೀಸ್ ಮತ್ತು ಬೋರ್ಡ್ನಿಂದ ಬಹಳಷ್ಟು ಬೋಧನಾ ಕಲಿಕೆ ಆಗಿರೋದನ್ನು ನಾವು ಮನಗಂಡಿವಿ. ಪ್ರಾಥಮಿಕ ಹಂತ ಆಗಿರ್ಬೋದು, ಸೆಕೆಂಡ್ರಿ ಹಂತದಲ್ಲಿ ಆಗಿರ್ಬೋದು, ಕಾಲೇಜು ಹಂತದಲ್ಲಿ. ಆದ್ರೆ ಪ್ರತಿ ಒಂದು ಕಾನ್ಸೆಪ್ಟನ್ನು ನಾವು ಮಾದರಿಯ ರೂಪದಲ್ಲಿ ಮಾಡಿ ಅವುಗಳನ್ನ ಮಕ್ಕಳಿಗೆ ತಿಳಿಯುವಂತೆ ಮಾಡಿ ಅದರಲ್ಲಿರ್ತಕ್ಕಂಥ ಡಿಫಿಕಲ್ಟ್ ಕಾನ್ಸೆಪ್ಟನ್ನು ಮಾದರಿ ಮೂಲಕ ತಿಳಿಸಿ ಮತ್ತು ಅದನ್ನೇ ಚಟುವಟಿಕೆ ರೂಪದಲ್ಲಿ ಅವರನ್ನು ತೊಡಗಿಸೋದೇನಿದೆಯಲ್ಲ, ಇದು ನಿಜವಾದ ಗಣಿತದ ಕಲಿಕೆ ಅಂತ ನನ್ನ ಒಂದು ಅಭಿಪ್ರಾಯ.
ಬಹಳ ಸಂತೋಷ ಡಾಕ್ಟರ್ ವೀರಣ್ಣ ಬೋಳಿಶೆಟ್ಟಿ ಅವರೇ. ಈಗ ಗಣಿತವನ್ನ ಒಂದು ಪ್ರಯೋಗಾಲಯಕ್ಕೆ ತೆಗೆದುಕೊಂಡು ಬಂದ್ರಿ. ನಾವು ಭೌತಶಾಸ್ತ್ರ ಪ್ರಯೋಗಾಲಯ, ರಸಾಯನಶಾಸ್ತ್ರ ಪ್ರಯೋಗಾಲಯ ನೋಡ್ತೀವಿ ನಾವು ಸಾಕಷ್ಟು. ಅದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಮನವರಿಕೆ ಆಗಿದೆ.
ಹ್ಮ್
ಗಣಿತವನ್ನು ಕೂಡ ಪ್ರಯೋಗಾಲಯದ ಮೂಲಕ ನಾವು ಬಹಳ ಅತ್ಯಂತ ಸರಳೀಕರಣ ಮಾಡಿಕೊಂಡು ಕಲಿಬಹುದು. ನಾವು ಯಾವುದಾದ್ರು ಒಂದು ಥೇರಮನ್ನು ನಾವು ಒಂದ್ಸಾರಿ ನೋಡಿದ್ರೆ ಬರ್ಲಿಕ್ಕೆ ಆಗೋದಿಲ್ಲ, ಎರಡು ಸಾರಿ ನೋಡಿದ್ರೆ ಆಮೇಲೆ ಮತ್ತೊಂದು ಸಾರಿ ಬರುತ್ತೆ ಮನದಲ್ಲಿ ಒಂದು ರಿಜಿಸ್ಟರ್ ಆಗ್ತದೆ. ಅದು ಒಂಥರ ಮುದ್ರಣ ಆಗಿ ಅದು ನಮಗೆ ಸರಳವಾಗಿ ಬರಲಿಕ್ಕೆ ಅನುಕೂಲ ಆಗ್ತದೆ. ಈ ಒಂದು ಗಣಿತ ಅನ್ನೋದಿಲ್ಲದಲ್ಲ, ಹೀಗೆ ಎರಡೆರಡು ಸಾರಿ ಮೂರು ಮೂರು ಸಾರಿ ಬರುತ್ತೆ ತೆಗೆದು ಅದನ್ನು ನಾವು ನೆನಪು ಮಾಡ್ಬೇಕಾಗ್ತದೆ. ಅದನ್ನೇ ನೀವು ಪ್ರಯೋಗಾಲಯ ಮೂಲಕ ಮಾಡಿದ್ರೆ ಇನ್ನು ಸರಳವಾಗಿ ತಲೆಯೊಳಗ ಒಂದು ಅಚ್ಚಾಗಿ ಬಿಡ್ತದೆ, ಮತ್ತೆ ಬಹಳ ದಿನದವರೆಗೆ ಉಳಿತದೆ.
ಹ್ಮ್
ಪ್ರ ಪ್ರಥಮವಾಗಿ ನೀವು ಗಣಿತ ಪ್ರಯೋಗಾಲಯ ಮಾಡ್ಬೇಕಂದಾಗ ನೀವು ಅನ್ಕೊಂಡಿದ್ದು ಏನೇನು ಸರಳ ಒಂದು ವಸ್ತುಗಳಿಂದ ಈ ಗಣಿತ ಪ್ರಯೋಗಾಲಯವನ್ನ ಮಾಡ್ಲಿಕ್ಕೆ ಸಾಧ್ಯ ಆಯಿತು ನಿಮಗೆ? ನೀವು ಅದನ್ನ ಹುಟ್ಟು ಹಾಕಿದಂತ ಪರಿ ನಮ್ಗೆ ನಿಜವಾಗಿ ಥರ ಬೆರಗು ಹುಟ್ಟಿಸ್ತದೆ.
ಹ್ಮ್
ಹೇಗೆ ಸರಳವಾದ ಪ್ರಯೋಗಗಳನ್ನ ಶುರು ಮಾಡಿದ್ರಿ ನೀವು?
ಮೊಟ್ಟ ಮೊದಲು ನಾವು ಪ್ರಾದೇಶಿಕ ವಿಜ್ಞಾನ ಕೇಂದ್ರದಲ್ಲಿ ಇದನ್ನು ಸುಮಾರು ಎರಡು ವರ್ಷಗಳ ಹಿಂದೆ ಬಹಳಷ್ಟು ನಮ್ಮಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂಗೆ ವರ್ಕ್ಶಾಪ್ಗಳೆಲ್ಲ ನಾವು ಮಾಡ್ತಿದ್ವಿ. ಟೀಚರ್ಸಿಗೆ ಆಗಲಿ, ಸ್ಟೂಡೆಂಟ್ಸಿಗೆ ಆಗಲಿ, ಪ್ರಾಥಮಿಕ ಹಂತದ ಶಿಕ್ಷಕರು, ಸೆಕೆಂಡ್ರಿ ಹಂತದ ಶಿಕ್ಷಕರು, ಕಾಲೇಜ್ ಹಂತದ ಅವ್ರು ಬಂದಾಗ ಈ ಒಂದು ಕೊರತೆ ಎದ್ದು ಕಾಣ್ತಿತ್ತು. ಇವರಿಗೆ ನಾವು ಒಂದು ಲ್ಯಾಬ್ ರೂಪದಲ್ಲಿ ಗಣಿತದ ಮಾದರಿಗಳನ್ನು ಕೊಟ್ಟಾಗ ಯಾವುದೇ ಒಂದು ಡಿಫಿಕಲ್ಟ್ ಕಾನ್ಸೆಪ್ಟ್ ಇರ್ಬೋದು, ಒಂದು ಎಲಿಪ್ಸದ ಮಾದರಿ ಇರ್ಬೋದು, ಒಂದು ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ದ ಮಾದರಿ ಇರ್ಬೋದು, ಎ ಪ್ಲಸ್ ಬಿ ಹೋಲ್ ಕ್ಯೂಬದ ಘನದ ವಿಸ್ತರಣೆಯ ಮಾದರಿ ಇರ್ಬೋದು, ಒಂದು ಸ್ಟ್ರಿಂಗ್ ಜಾಮೆಟ್ರಿ ಇರ್ಬೋದು, ಈ ರೀತಿ ಬೇರೆ ಬೇರೆ ತೆರನಾದ ಎಲ್ಲ ಮಾದರಿಗಳನ್ನು ಒಂದೇ ರೂಪದಡಿಯಲ್ಲಿ ಮಾಡಿ ಅವರಿಗೆ ಕಾರ್ಯಾಗಾರದಲ್ಲಿ ಅವುಗಳ ಮಾದರಿಗಳ ಕುರಿತು ಮತ್ತು ಕಾನ್ಸೆಪ್ಟ್ಗಳ ಕುರಿತು ತಿಳಿ ಹೇಳುವುದರಿಂದ ಅವರಲ್ಲಿ ಹೆಚ್ಚಿನ ಉತ್ಸುಕತೆ ಬರುತ್ತೆ ಮತ್ತು ವಿದ್ಯಾರ್ಥಿಗಳಿಗೆ ಅದು ನೇರವಾಗಿ ಗಣಿತ ಲ್ಯಾಬ್ನಿಂದ ಹೋಗ್ತೈತೆ ಅನ್ನೋ ಒಂದು ಮನವರಿಕೆಯಾಗಿ ನಾವು ಮೊಟ್ಟ ಮೊದಲಿಗೆ ಗಣಿತ ಪ್ರಯೋಗಾಲಯವನ್ನು ನಮ್ಮ ಪ್ರಾದೇಶಿಕ ವಿಜ್ಞಾನ ಕೇಂದ್ರದಲ್ಲಿ ಹುಟ್ಟುಹಾಕಿದ್ವಿ. ಅದರಿಂದ ಸರ್ಕಾರಕ್ಕೂ ಕೂಡ ಬಹಳಷ್ಟು ಇದು ಇಲಾಖೆಗೂ ಮನಗಂಡು ಬಹಳಷ್ಟು ಯೋಜನೆಗಳನ್ನು, ಪ್ರಾಜೆಕ್ಟ್ಗಳನ್ನು ನಾವು ಇಡೀ ರಾಜ್ಯ ತುಂಬ ಅವುಗಳನ್ನು ಮಾಡಿದ್ವಿ. ಒಳ್ಳೆಯ ಪ್ರತಿಕ್ರಿಯೆಯೂ ಬಂತು, ವಿದ್ಯಾರ್ಥಿಗಳಿಂದ ಬಂತು, ಜನಸಾಮಾನ್ಯರಿಂದ ಬಂತು, ಶಿಕ್ಷಕರಿಂದನೂ ಬಂತು. ಅಂದರೆ ಒಬ್ಬ ಸಾಮಾನ್ಯ ಮನುಷ್ಯ ಗಣಿತವನ್ನು ಕೂಡ ಯಾವ ರೀತಿ ಕ್ಲಿಷ್ಟ ಸಮಸ್ಯೆಗಳನ್ನು ಕೂಡ ಸಾಮಾನ್ಯವಾಗಿ ತಿಳ್ಕೊಳ್ಬೋದು ಅಂಥೇಳಿ ಗಣಿತ ಲ್ಯಾಬ್ನಿಂದ ಒಳಗೆ ಹೋದಾಗ ಶೂನ್ಯದ ಪರಿಕಲ್ಪನೆ ಆಗಿರ್ಬೋದು, ಒಂದು ಗುಡಿಯ ಗೋಪುರದ ಹೈಟ್ ಆ್ಯಂಡ್ ಡಿಸ್ಟೆನ್ಸ್ ಕಂಡುಹಿಡಿಯುವಂಥ ಇಂಥ ವಿವಿಧ ಮಾದರಿಗಳಿಂದ ನೋಡುವಂಥದ್ದೇನಿದೆಯಲ್ಲ, ಬಹಳಷ್ಟು ಉತ್ಸುಕತೆಯನ್ನು ಹೊಂದಿರುತ್ತೆ.
ಹ್ಮ್ ಡಾಕ್ಟರ್ ವೀರಣ್ಣ ಬೋಳಶೆಟ್ಟಿ ಅವರೇ, ನೋಡ್ರಿ, ಈಗ ನಮ್ಮ ಭೂಮಿ ಸೂರ್ಯನ ಸುತ್ತ ಸುತ್ತಾ ಇದೆ. ಅದು ಒಂದು ಕರಾರುವಕ್ಕಾಗಿ ಸುತ್ತಾ ಇದೆ, ಅದು ಒಂದು ಗಣಿತನೇ. ನಮಗೆ ನೋಡ್ಲಿಕ್ಕೆ ಸೋಜಿಗ ಅನಿಸ್ತದೆ. ಆಕಾಶ ಕಾಯಗಳೆಲ್ಲ ಒಂದು ಎಲಿಪ್ಸ್ ಆಕಾರದಲ್ಲಿ ತಮ್ಮಿಂದ ತಾವು ಸುತ್ತಕೊಳ್ಳೋದ್ರ ಜೊತೆಗೆ ಆ ತಮ್ಮ ಒಂದು ನಕ್ಷತ್ರವನ್ನು ಸುತ್ತಾ ಇರೋದು, ಇದು ಆಕಾಶ ಕಾಯದ ಒಂದು ಸೋಜಿಗ.
ಹ್ಮ್ ಹ್ಮ್
ಇದು ಜಗತ್ತಿನಲ್ಲಿ ನಾವೆಲ್ಲ ಕಂಡ ಸೋಜಿಗ. ಮತ್ತು ಅಷ್ಟೇ ಕರಾರುವಕ್ಕಾಗಿ ದಿವಸಗಳು ಬೇಕು ಭೂಮಿ ಒಂದು ಸೂರ್ಯನ ಒಂದು ಪೂರ್ಣ ಸುತ್ತನ್ನು ಹಾಕ್ಲಿಕ್ಕೆ.
ಹ್ಮ್
ನೋಡಿ, ಅದು ಅಷ್ಟು ಕರಾರುವಕ್ಕಾಗಿದೆ. ಆಮೇಲೆ ಹಾಗೇನೆ ಭೂಮಿ ಕೂಡ ತನ್ನನ್ನು ತಾನು ಸುತ್ತಕೊಳ್ಳುವಂಥದ್ದು, ಆಮೇಲೆ ಚಂದ್ರ ಕೂಡ ಭೂಮಿಯನ್ನ ಈ ಎಲಿಪ್ಸ್ ಆಕಾರದಲ್ಲಿ ಸುತ್ತುವಂಥದ್ದು. ನಾವು ವಿಚಾರ ಮಾಡ್ತೀವಲ್ಲ ಇಂಟಿಗ್ರೇಷನ್ ಒಳಗೆ ಏರಿಯಾ ಆಫ್ the curve ತೆಗಿಲಿಕ್ಕೆ, ಅಂದ್ರೆ ಏರಿಯಾ ಆಫ್, ಅದರಿಂದನೇ ಏನಾಗುತ್ತೆ ಗಣಿತದ ಇಂಟಿಗ್ರೇಷನ್ ಇಂದನೇ ನಾವು ಇವತ್ತು ಏರಿಯಾ ಆಫ್ the earth ಕಂಡುಹಿಡಿದೇವಿ, area of ಸೂರ್ಯ ಅದನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗಿದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅಂದ್ರೆ ಗಣಿತ ಹೇಗೆ ಈ ಒಂದು ಬೃಹತ್ತಾದ ನಕ್ಷತ್ರಗಳನ್ನು ಕೂಡ ಅಂದ್ರೆ ಜಗತ್ವ್ಯಾಪಿಯಾಗಿ ಗಣಿತ ಉಪಯೋಗಕ್ಕೆ ಬಂದಿದೆ.
ಹ್ಮ್ ಸರ್, ಇದು ತಾವು ಹೇಳೋದು ಅಪ್ಲಿಕೇಶನ್ಸ್ನಲ್ಲಿ ಭೂಮಿತಿ ಅಪ್ಲಿಕೇಶನ್ಸ್ ಅಂತೀವಿ ನಾವು, ಜಾಮೆಟ್ರಿ ಅಪ್ಲಿಕೇಶನ್ಸ್, ಎಲಿಪ್ಟಿಕಲ್ ಆರ್ಬಿಟ್ನಲ್ಲಿ ಸುತ್ತುವಂಥ ಪ್ಲಾನೆಟ್ಸ್ ಆಗಿರ್ಬೋದು.
ತಮ್ಮ ಅನುಭವ
ಇದು ನಾವು ಎಲಿಪ್ಸದ ಬಗ್ಗೆ ಅಧ್ಯಯನ ಮಾಡಿದಾಗ ನಾವು ಎಲಿಪ್ಸ್ ಆಕಾರದಲ್ಲಿ ಸುತ್ತುವಂಥ ಗ್ರಹಗಳು, ಪ್ಲಾನೆಟ್ರ ಬಗ್ಗೆ ನಾವು ಬಹಳಷ್ಟು ಅವುಗಳನ್ನ ಅನ್ವಯ ಮಾಡಿಕೊಂಡು ತಿಳ್ಕೊತೀವಿ. ಅಂಥ ಒಂದು ಮಾದರಿಗಳು ನಾವು ಈ ಜಾಮೆಟ್ರಿ ಅಪ್ಲಿಕೇಶನ್ಸ್ದ ಒಂದು ಲ್ಯಾಬನ್ನು ಮಾಡಿದೆ ನಾನು. ಈಗ ನಾಲ್ಕು ಸುಮಾರು ನಾಲ್ಕು ವರ್ಷದಿಂದ ಬಸವರಾಜ ಹೊರಟ್ಟಿಯವರ ಒಂದು ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ, ಸರ್ಕಾರಿ ಶಾಲೆ ಅದು, ಬೃಹತ್ತಾದ ಎರಡು ರೂಮ್ಗಳನ್ನ ಒದಗಿಸಿದಾಗ ಸುಮಾರು ಇಪ್ಪತ್ತೆಂಟು ಜಾಮೆಟ್ರಿ ಅಪ್ಲಿಕೇಶನ್ಸ್ ಮೇಲೆ ನಾನು ಮಾದರಿಗಳನ್ನು ಮಾಡಿ ಅವುಗಳು ಜನಸಾಮಾನ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳಿಗೆ ತಿಳಿಯುವ ನಿಟ್ಟಿನಲ್ಲಿ ಅವುಗಳನ್ನು ಮಾಡಿದೆ. ಬಹಳಷ್ಟು ಅದು ಇಡೀ ದೇಶದಲ್ಲೇ ಪ್ರಪ್ರಥಮ ಅಪ್ಲಿಕೇಶನ್ಸ್ ಜಾಮೆಟ್ರಿ ಮೇಲೆ ಮಾಡಿದಂಥ ಲ್ಯಾಬ್ ಅದು. ಅದರಲ್ಲಿ ಒಂದು ಎರಡು ಮೂರು ಉದಾಹರಣೆಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ತಾವು ಎಲಿಪ್ಸದ್ದು ಒಂದು ಹೇಳಿದ್ರಿ. ಇನ್ನು ಸಿವಿಲ್ ಇಂಜಿನಿಯರಿಂಗ್ ಜಾಮೆಟ್ರಿ ಅಂತ ಹೇಳಿ ಬರ್ತದೆ. ಅಂದ್ರೆ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಜಾಮೆಟ್ರಿಯನ್ನು ಯಾವ ರೀತಿ ಬ್ರಿಡ್ಜ್ ಕಟ್ಟಬೇಕಾದ್ರೆ ಅಲ್ಲಿ ಆ್ಯಂಗಲ್ಸ್ಗಳು ಏನು ಕೆಲಸ ಮಾಡ್ತಾವೆ, ಸ್ಟ್ರೆಸ್ ಮತ್ತು ಅವುಗಳ ಲೋಡ್ ಹೇಗೆ ಯಾವ್ಯಾವ ರೀತಿ ಹಿಡಿಯುವಂಥ ಬೇರೆ ಬೇರೆ ಬ್ರಿಡ್ಜ್ಗಳನ್ನ ನಾವು ಕಾಣ್ತೀವಿ.
ಅವುಗಳನ್ನ ಮಾದರಿ ಮೂಲಕ ಜಾಮೆಟ್ರಿಯಲ್ಲಿ ತಿಳಿಸುವಂಥವು. ನಂತರ ಆರ್ಕಿಟೆಕ್ಚರ್ ಜಾಮೆಟ್ರಿ, ಬೇರೆ ಬೇರೆ ಬಿಲ್ಡಿಂಗ್ನಲ್ಲಿ ಆರ್ಕಿಟೆಕ್ಚರ್ ಜಾಮೆಟ್ರಿಯನ್ನು ಬಳಸ್ಕೊಂಡು ಯಾವ ರೀತಿ ಇರ್ತಾವೆ ಅವುಗಳ ಬಗ್ಗೆ ಕಲ್ಪನೆ ಕೊಡುವಂಥ ಮಾದರಿಗಳು. ಆಮೇಲೆ ಸ್ಪೋರ್ಟ್ಸ್ ಜಾಮೆಟ್ರಿ ಅಂತ ಹೇಳಿ ಸ್ಪೋರ್ಟ್ಸನ್ನು ಆಡ್ತೀವಿ, ಆದರೆ ನಾವು ಜಾಮೆಟ್ರಿಯನ್ನು ಬಳಸಿ ಸ್ಪೋರ್ಟ್ಸ್ ಆಡ್ತೀವಿ. ಆದರೆ ಎಲ್ಲಿ ನಾವು ಅವುಗಳನ್ನು ಚೆನ್ನಾಗಿ ಜಾಮೆಟ್ರಿಯ ಪರಿಕಲ್ಪನೆ ಇರ್ತೈತಿ, ಹೆಚ್ಚಿನ ಅಂಕಗಳನ್ನು ಅಲ್ಲಿ ಪಡಲಿಕ್ಕೆ ಸಾಧ್ಯತೆ. ಕೇರಮ್ ಬೋರ್ಡ್ ಆಗಿರ್ಬೋದು, ಬಿಲಿಯರ್ಡ್ಸ್ ಆಗಿರ್ಬೋದು, ಅವುಗಳನ್ನ ಹೊಡೆದಾಗ ಯಾವ ರೀತಿ ಎಷ್ಟು ಎಂಗಲ್ ಮೇಲೆ ರಿಟರ್ನ್ ಆಗಿ ಅದು ಇದನ್ನು ತಗೋತೈತೆ ಅನ್ನೋದನ್ನು ಕಲ್ಪನೆ ಇದ್ರೆ ನಾವು ಸ್ಪೋರ್ಟ್ಸ್ ಜಾಮೆಟ್ರಿ ಅಂತ ಅಂಥವು ಮಾದರಿಗಳ ಮೂಲಕ ಆ ಕಲ್ಪನೆ ಉತ್ತಮ ಸ್ಪೋರ್ಟ್ಸ್ಮನ್ ಆಗ್ಬೋದು, ಪ್ರತಿ ಮ್ಯಾಚ್ನು ಗೆಲ್ಬೋದು.
ಹ್ಮ್ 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 ಉತ್ತಮ ಸ್ಪೋರ್ಟ್ಸ್ಮನ್ ಕೂಡ ಆಗ್ಬೋದು, <laughs> ಈಗ ವಿಶೇಷವಾಗಿ ಚೆಸ್ ಆಡೋರು ಗಣಿತದ ಬುದ್ಧಿವಂತರೇ ಅಂತಲೇ ಎಷ್ಟೋ ಜನ ಅನ್ಕೊಂಡಿದ್ದಾರೆ.
ಅದರಲ್ಲಿ ಕ್ರಿಕೆಟ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, <laughs> ಡೆಫಿನೆಟ್ಲಿ ಹಂಗೆ ಆ ರೀತಿ ಇರ್ತೈತಿ.
ಹಾ ಒಟ್
ಮತ್ತು ಮಕ್ಕಳಿಗೆ ಕೂಡ ಅವುಗಳನ್ನ ಲೈನ್ ಔಟ್ ಹಾಕುವುದನ್ನು ಕೂಡ ನಾವು ಅವು ಕಲಿಸಿಬಿಟ್ರೆ ಎಲ್ಲ.
ಹ್ಮ್
ಇವು ಕಬಡ್ಡಿ ಗ್ರೌಂಡ್ ಅಂದ್ರೆ ರೆಕ್ಟ್ಯಾಂಗಲ್ ಇರ್ತಾವೆ, ಎಷ್ಟು ಸೈಜ್ ಇರ್ತೈತಿ ಏನು ಇರ್ತೈತಿ ಅಂತ ಕೊಟ್ಟರೆ ಅದು ನಟಿಂಗ್ ಬಟ್ಟೆ ಜಾಮೆಟ್ರಿ ಅದು.
ಹ್ಮ್ ಹ್ಮ್ ಹೌದು.
ಅದನ್ನು ಕೂಡ ಅವರು ಒಂದು ಯಾವುದೋ ಸ್ಪೋರ್ಟ್ಸ್ ಪಿ ಇ ಟೀಚರ್ ಕೆಲಸನ ಮ್ಯಾಥಮೆಟಿಕ್ಸ್ ಸ್ಟೂಡೆಂಟ್ಸ್ನು ಮಾಡುವಂಥದ್ದು ಮಾಡ್ಬೋದು. ಅದು ಅಪ್ಲಿಕೇಶನ್ನಲ್ಲೇ ಬರ್ತದೆ.
ಹ್ಮ್
ಆಮೇಲೆ ಎನಿಮಲ್ ಜಾಮೆಟ್ರಿ, ಬೇರೆ ಬೇರೆ ಎನಿಮಲ್ಗಳನ್ನು ಬೇರೆ ಬೇರೆ ಜಾಮಿತೀಯ ಆಕೃತಿಗಳನ್ನು ಬಳಸಿ ಎನಿಮಲ್ಗಳನ್ನು ಸೃಷ್ಟಿಸುವಂಥದ್ದು ಏನಿದೆಯಲ್ಲ ಅದು ಎನಿಮಲ್ ಜಾಮೆಟ್ರಿಯ ಕಲ್ಪನೆಯನ್ನು ಕೊಡ್ತೈತಿ. ಈ ರೀತಿ ಬೇರೆ ಬೇರೆ ಇವೆಲ್ಲ ರೋಬೋಟಿಕ್ ಜಾಮೆಟ್ರಿ ಆಗಿರ್ಬೋದು, ಯೋಗ ಜಾಮೆಟ್ರಿ ಆದದು, ಪ್ರತಿಯೊಂದೂ ಜಾಮೆಟ್ರಿಯ ಕಲ್ಪನೆಯ ಮೇಲೆ ಅಪ್ಲಿಕೇಶನ್ಸನ್ನು ತಿಳಿತಾ ಹೋದರೆ ಅದು ಪೂರ್ತಿ ನಾವು ನೂರಕ್ಕೆ ನೂರಷ್ಟು ಜಾಮಿತಿಯ ಅನ್ವಯಗಳನ್ನು ಬಳಸಿಕೊಂಡು ನಿತ್ಯ ಜೀವನದಲ್ಲಿ ಒಂದು ಹಾಸುಹೊಕ್ಕಾಗಿ ನಾವು ಬಳಸೋದ್ರ ಜೊತೆಗೆ ಪರಿಣಾಮಕಾರಿಯಾಗಿ ಕಲಿಬೋದು ಅನ್ನೋದನ್ನು ನನ್ನ ಅಭಿಪ್ರಾಯ.
ಹ್ಮ್ ಭಾಳ ಸಂತೋಷ. ನೋಡ್ರಿ, ಗಣಿತ ಅಂದರೆ ಒಂದು ತಾರ್ಕಿಕತೆ, ಒಂದು ಅಮೂರ್ತತೆ ಆಗಲಿ, ಕಲ್ಪನಾ ಶಕ್ತಿ ಆಗಲಿ ಬೆಳೀಲಿಕ್ಕೆ ಮಕ್ಕಳಲ್ಲಿ ಈ ಮೂರು ಶಕ್ತಿಗಳು ಬೆಳೀತು ಅಂದರೆ ಅವ್ರನ್ನ ಹಿಡಿಯೋರು ಯಾರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಗಣಿತ ಬಹಳ ಅತ್ಯುತ್ತಮವಾಗಿ ಕಲಿಸ್ಕೊಡ್ತದೆ. ಅದಕ್ಕಿಂತ ಮುಖ್ಯವಾಗಿ ಅದು ಗಣಿತ ಪ್ರಯೋಗಾಲಯದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ.
ಹ್ಞೂ
ಹೀಗಾಗಿ ಈ ಒಂದು ಸರಣಿ ಏನದಲ್ಲ ಬಹಳ ವಿಸ್ತೃತವಾಗಿರುವಂಥದ್ದು. ಮತ್ತು ನಾವು ಆರಂಭ ಮಾಡ್ತಾ ಇರುವಂಥ ಈ ಸರಣಿಯನ್ನ ಅಂದ್ರೆ ಗಣಿತೇತರ ಮಕ್ಕಳು ಕೂಡ ತಿಳಿಲಿ, ಗಣಿತದ ಬಗ್ಗೆ ಆಸಕ್ತಿ ಹೊಂದಲಿ. ವಿಶೇಷವಾಗಿ ಗಣಿತ ನಮ್ಮ ಜೀವನದ ಮಹತ್ತರವಾದ ಒಂದು ಬದುಕಿನ ಒಂದು ಗುರಿಯನ್ನ ಮುಟ್ಲಿಕ್ಕೆ ಸಹಕಾರಿ ನಿಲ್ಲುವಂತಹ ಒಂದು ವಿಶೇಷ ಪರಿಣಿತ ಇರುವಂತಹ ಒಂದು ವಿಷಯ. ಹೀಗಾಗಿ ಆ ಕಡೆ ಆಸಕ್ತಿ ತೆಗೆದುಕೊಳ್ಳಿಕ್ಕೆ ಈ ನಮ್ಮ ಗಣಿತ ಪ್ರಯೋಗಾಲಯ ಕಾರ್ಯಕ್ರಮ ಸರಣಿ ಒಂದು ಕಾರಣೀಕರ್ತ ಆಗಲಿ ಅಂತ ಆಸೆ ಮಾಡ್ತಾ ನಮ್ಮ ಈ ಕಾರ್ಯಕ್ರಮಗಳ ಸರಣಿಯನ್ನು ನಾವು ಎದುರು ನೋಡ್ತಾ ಇದ್ದೀವಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಇಲ್ಲಿವರೆಗೆ ಬಂದು ವಿಶೇಷವಾಗಿ ಆಸಕ್ತಿ ವಹಿಸಿ ಈ ಸರಣಿಯ ಆರಂಭ ಮಾಡಲಿಕ್ಕೆ ತಾವು ಉತ್ಸುಕರಾಗಿದ್ದಕ್ಕೆ ನಾವು ಮತ್ತೊಮ್ಮೆ ತಮಗೆ ಅಭಿನಂದನೆ ಸಲ್ಲಿಸಿ ಈ ಪೂರ್ವಭಾವಿ ಸಂದರ್ಶನವನ್ನು ಮುಗಿಸ್ತಾ ಇದ್ವಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ಕೂಡದ ಕಳೆಯದ ಆ ಲೆಕ್ಕ, ಕೂಡೋ ಕಳೆಯೋ ಈ ಲೆಕ್ಕ, ಕೂಡದ ಕಳೆಯದ ಆ ಲೆಕ್ಕ, ಕೂಡೋ ಕಳೆಯೋ ಈ ಲೆಕ್ಕ.
ಇದುವರೆಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಧಾರವಾಡದ ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ವೀರಣ್ಣ ಬೋಳಿಶೆಟ್ಟಿ ಅವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶನವನ್ನು ನಡೆಸಿಕೊಟ್ಟವರು ಶರಣಬಸವ ಚೋಳೇನ್. ಸಂಕಲನ ತ್ರಿವೇಣಿ ಬೆಟಗೇರಿ, ನಿರೂಪಣೆ ಸುಮಾ ಸುರೇಶ್.
ಕೋಗಿಲೆಯ ಇಂಚರಕ್ಕೆ ವಸಂತ ಕೊಡುವನೆ ಲೆಕ್ಕ, ಅರಳಿದ ಹೂ ಪರಿಮಳಕ್ಕೆ ತಂಗಾಳಿ ಬರೆಯಿತೆ ಲೆಕ್ಕ. ಕೋಗಿಲೆಯ ಇಂಚರಕ್ಕೆ ವಸಂತ ಕೊಡುವನೆ ಲೆಕ್ಕ, ಅರಳಿದ ಹೂ ಪರಿಮಳಕ್ಕೆ ತಂಗಾಳಿ ಬರೆಯಿತೆ ಲೆಕ್ಕ. ಎಣಿಸದ ಗುಣಿಸದ ಆ ಲೆಕ್ಕ, ಎಣಿಸೋ ಗುಣಿಸೋ ಈ ಲೆಕ್ಕ, ಎಣಿಸದ ಗುಣಿಸದ ಆ ಲೆಕ್ಕ, ಎಣಿಸೋ ಗುಣಿಸೋ ಈ ಲೆಕ್ಕ, ಯಾರಿಗೆ ಬೇಕು ಈ ಲೆಕ್ಕ, ಯಾರಿಗೆ ಬೇಕು ಈ ಲೆಕ್ಕ? ಹೇಮಾ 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 ಮಮ.